ನೆಲಮಂಗಲ ಶಿಕ್ಷಕರಿಗೆ ಒಂದು ಹಬ್ಬ. ಇವತ್ತು ನೆಲಮಂಗಲ ತಾಲೂಕು ಆಡಳಿತ ಮಾನ್ಯ ಶಾಸಕರು ಶಿಕ್ಷಕ ದಿನಾಚರಣೆಯನ್ನು ಅದ್ದೂರಿಯಾಗಿ ವೆಂಕಟೇಶ್ವರ ಗೋಪಿ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 1000 ಶಿಕ್ಷಕರು ಇವತ್ತು ಭಾಗವಹಿಸಿದ್ದಾರೆ. ಬೆಳಗ್ಗೆ ಗುರುಭವನದಿಂದ ಮಾನ್ಯ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರ ಮೆರವಣಿಗೆಯೊಂದಿಗೆ ಪ್ರಾರಂಭಿಸಿ 11 ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಯಿತು. ಗುರುಪ್ರಸಾದ್ ಅವರು ಸಹ ನಮ್ಮ ಒಳ್ಳೆಯ ಉಪನ್ಯಾಸವನ್ನು ಶಿಕ್ಷಕರಿಗೆ ಉಣಬಡಿಸಿದರು. ನಂತರ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿ ಮುಕ್ತಾಯಗೊಳಿಸಲಾಗಿದೆ. ಎಲ್ಲರಿಗೂ ಕೂಡ ಮಾನ್ಯ ಶಾಸಕರು ಒಳ್ಳೆಯ ಊಟದ ವ್ಯವಸ್ಥೆಯನ್ನು ಮತ್ತು 60 ಜನ ಶಿಕ್ಷಕರು, 55 ಶಿಕ್ಷಕರು ಮತ್ತು 4 ಜನ ಶಿಕ್ಷಕರು ಜಿಲ್ಲಾ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿ ಪಡೆದ ಶಿಕ್ಷಕರಿಗೆ ಗೌರವ ಸಮರ್ಪಣೆಯನ್ನು ಕೂಡ ಮಾಡಲಾಯಿತು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿಬರೋದಕ್ಕೆ ಸಂಪೂರ್ಣ ಕಾರಣಕರ್ತರು ನಮ್ಮ ಮಾನ್ಯ ಶಾಸಕರು ಹಾಗೂ ತಾಲೂಕು ಆಡಳಿತ ಅಂತ ಹೇಳಕ್ಕೆ ಬಯಸ್ತೇನೆ. ಈಗ ಸಹಕಾರ ಕೊಟ್ಟಂಥ ಮಾನ್ಯ ಶಾಸಕರಿಗೆ, ಆಡಳಿತ ವರ್ಗದವರಿಗೆ ಮತ್ತು ನಮ್ಮ ಶಿಕ್ಷಕ ಸಂಘದ ಎಲ್ಲ ಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತು ಶಿಕ್ಷಕ ವೃಂದದವರಿಗೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ. ವಿಶೇಷತೆ ಅಂದರೆ ಈಗ ಎಲ್ಲ ಶಿಕ್ಷಣ ಕೆಲಸ ಬೆಳಗ್ಗೆ ನಾವು ರಂಗೋಲಿ ಮಾಡಿದ್ವಿ. ರಂಗೋಲಿ ಹಾಕ್ಸಿ ವಿಶೇಷ ಆಗಿರ್ಬೇಕು, ಶಿಕ್ಷಕರು ಸಂಪೂರ್ಣ ತೋರಿಸ್ಕೊಳ್ಳೋಕ್ಕೋಸ್ಕರ ಒಂದು ಸೆಲ್ಫಿ ಪಾಯಿಂಟನ್ನು ಮಾಡಿದ್ವಿ. ಮತ್ತು ಶಿಕ್ಷಕರಿಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಇರು ಶಿಕ್ಷಕರಿಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ವಿ. ಮತ್ತು ಶಿಕ್ಷಕರಲ್ಲಿ ಹೊಸತನವನ್ನು ಮೂಡಿಸೋದಕ್ಕೆ ಎಲ್ಲ ಈ ಸಲ ಶಿಕ್ಷಕರ ಜೊತೆಗೆ ನಮ್ಮ ಅವ್ರು ಸಹಕಾರ ಕೊಟ್ಟಂಥ ಕ್ಲರ್ಕ್ ಇರ್ಬೋದು, HM ಇರ್ಬೋದು, ಡಿ ಗ್ರೂಪ್ ಇರ್ಬೋದು, ಎಲ್ಲರೂ ಕೂಡ ಸನ್ಮಾನ ಮಾಡಿದ್ವಿ. ಅದು ವಿಶೇಷ. ಈ ಸಲ ನಾವು ಅಡಿಷನ್ ಮಾಡ್ಕೊಂಡಿದ್ದೀವಿ. ಅದರಿಂದ ಈ ಸಲ ಎಲ್ಲ ಶಿಕ್ಷಕರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದೆ ಕೂಡ ಅವರು ಸಹಕಾರ ಕೊಟ್ಟರೆ ಗುಣಾತ್ಮಕ ಶಿಕ್ಷಣ ನೀಡಕ್ಕೆ ಸಾಧ್ಯ ತಾಲೂಕಲ್ಲಿ ನನ್ನ ಅರ್ಥ ಮಾಡ್ಕೊಂಡು ನಮ್ಮ ಶಾಸಕರು ಇದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದ. 55 ಜನ ಶಿಕ್ಷಕರು, 5 ಜನ, 4 ಜನ ನಮ್ಮ 3 ಜನ ಜಿಲ್ಲಾ ಮಟ್ಟ, ಒಂದು ರಾಜ್ಯ ಪ್ರಶಸ್ತಿ, 59 ಜನ, ಒಬ್ಬರು ಇನ್ನೊಬ್ಬರು ಶಿಕ್ಷಕರು ಕೊಟ್ಟಿದ್ದೀವಿ ಕಾಲೇಜಲ್ಲಿ. ಒಟ್ಟು 60 ಶಿಕ್ಷಕರಿಗೆ ಸನ್ಮಾನ ಮಾಡೋದು ಸರ್. ಶಿಕ್ಷಕ ದಿನಾಚರಣೆ ಇದು ಶಿಕ್ಷಕರಿಗೆ ಒಳ್ಳೇದಾಗಬೇಕು, ಒಳ್ಳೇದು ಬಯಸೋದು ಅಷ್ಟೇ ಕಾರ್ಯಕ್ರಮ.
ಒಳ್ಳೇದಾಗ ನಿಟ್ಟಿನಲ್ಲೇ ಸರ್ ನಾವು ಕೇಳ್ತಾ ಇರೋದು, ಏನಾದ್ರೂ ಅಭಯಾಸ್ತ ನೀಡಿದ್ರ?
ಇಲ್ಲ ಇಲ್ಲ, ಆ ಥರ ನಾವಿಲ್ಲ. ಶಿಕ್ಷಕರನ್ನೇ ಪ್ರೇರೇಪಿಸುವಂತ ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ಮುಂದಿನ ದಿನಗಳು ಇನ್ನೂ ಕೂಡ SSLC ಫಲಿತಾಂಶ ಉನ್ನತಪಡಿಸೋಕೆ ಕ್ರಮ ತಗೊಳ್ಳಿ, ನಿಮ್ಮ ಶಾಲೆಗೆ ನಾವು ನಿಮ್ಮ ಜೊತೆಗಿರ್ತೀನಿ, ನಿಮ್ಗೆ ಸಹಕಾರ ಕೊಡ್ತೀನಿ ಅಂತ ಮಾತನ್ನು ಸಾಹೇಬರು. ಸರ್, ನಾನು ಹೇಳಿದ್ರೆ ಇಷ್ಟನೇ, ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಪಾಠ ಮಾಡೋದಕ್ಕಿಂತ ಶಿಕ್ಷಕರನ್ನ ಮೋಟಿವೇಶನ್ ಮಾಡೋದು ಇಂಪಾರ್ಟೆಂಟ್. ಮೋಟಿವೇಶನ್ ಮಾಡುವಂಥ ಕೆಲಸ ಇವತ್ತಾಗಿದೆ. ವರ್ಷ ಪೂರ್ತಿ ಅವರು ಚೆನ್ನಾಗಿ ಕೆಲಸ ಮಾಡಲಿ ಅನ್ನೋ ರೀತಿಯಲ್ಲಿ ನಾವು ಶಿಕ್ಷಕರನ್ನ ಮಾನ್ಯ ಶಾಸಕರು ಮೋಟಿವೇಟ್ ಮಾಡಿದ್ದಾರೆ. ಇಲಾಖೆನೂ ಕೂಡ ಅವ್ರಿಗೆ ಮೋಟಿವೇಟ್ ಮಾಡಿದೆ, ಸನ್ಮಾನ ಮಾಡಿದೆ. ಒಳ್ಳೆ ನಿರೀಕ್ಷೆನ ನಾವು ಫಲಿತಾಂಶನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.